Hello hi welcome back to my YouTube channel. ಇವತ್ತು ನಾವು ರುಚಿಕರವಾದ ಟೊಮೆಟೊ ಕಾಯಿ ಚಟ್ನಿಯನ್ನು ಯಾವ ರೀತಿಯಾಗಿ ತಯಾರಿಸಬೇಕು ಎನ್ನುವುದನ್ನು ತಿಳಿಯೋಣ. ಮೊದಲು ನಾವು ಒಂದು ನಾಲ್ಕೈದು ಚಿಕ್ಕದಾದ ಟೊಮೆಟೊನ ಕತ್ತರಿಸಿಟ್ಕೋಬೇಕು. ಮತ್ತು ಒಂದು ದೊಡ್ಡದಾದ ಈರುಳ್ಳಿ,
ಮತ್ತು ಒಂದು ನಾಲ್ಕೈದು ಹಸಿಮೆಣಸಿಕಾಯಿಯನ್ನು ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಎಲ್ಲವನ್ನು ತಗೊಂಡು ನಾವು ಒಂದು ಪಾತ್ರೆಗೆ ಒಂದು ಪಾತ್ರೆಯಲ್ಲಿ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜ ಟೊಮೆಟೊ ಚಟ್ನಿಗೆ ಒಳ್ಳೆಯ ಟೇಸ್ಟನ್ನು ಕೊಡುತ್ತೆ. ಹೀಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಒಂದು ಕಡೆ ಬೇರೆ ಕಡೆ ತಕ್ಕೊಂಡು ಇಟ್ಕೋಬೇಕು. ಮತ್ತು ಅದೇ ಪ್ಯಾನ್ಗೆ ನಾವು ಕತ್ತರಿಸಿದ ಈರುಳ್ಳಿನೂ ಸಹ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಹುರ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಹುರ್ಕೋಬೇಕು. ಮತ್ತು ಈರುಳ್ಳಿ ಫ್ರೈ ಮಾಡಿದ ಈರುಳ್ಳಿ ಬೇರೆ ಕಡೆ ಒಂದು ಜಾ ಒಂದು ಕಡೆ ತೆಗೆದಿಟ್ಕೊಂಡು ಅದೇ ಪ್ಯಾನ್ಗೆ ನಾವು ಕತ್ತರಿಸಿದ ಹಸಿಮೆಣಸಿನ್ಕಾಯನ್ನು ಸಹ ಹಾಕಬೇಕು. ಈಗ ಮೆಣಸಿನ್ಕಾಯಿ ಎಲ್ಲ ಸಹ ಚೆನ್ನಾಗಿ ಫ್ರೈ ಆಗೋವರೆಗೂ ಹುರಿಬೇಕು. ಎಣ್ಣೆಯನ್ನು ಒಂದು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿ ತೆಗೆದು ಅದೇ ಪ್ಯಾನ್ಗೆ ನಾವು ಒಂದು ನಾಲ್ಕು ಕತ್ತರಿಸಿದ ಟೊಮೆಟೊವನ್ನು ಸಹ ಹಾಕಿ ಚೆನ್ನಾಗಿ ಎಲ್ಲ ಹಸಿದು ವಾಸ ಹುರ್ಕೋಬೇಕು. ಹೀಗೆ ಹೀಗೆ ಚ ಟೊಮೆಟೊ ಎಲ್ಲ ಸಹ ಚೆನ್ನಾಗಿ ಫ್ರೈ ಆಗುವವರೆಗೂ ಹೀಗೆ ಸ್ಪೂನಿಂದ ಫ್ರೈ ಮಾಡ್ತಾ ಇರಬೇಕು. ಮತ್ತು ಇದಕ್ಕೆ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಆ್ಯಡ್ ಮಾಡ್ಕೊಂಡು ಹುರಿದ್ರೆ ಬೇಗ ಫ್ರೈ ಆಗುತ್ತೆ ಮತ್ತು ಚೆನ್ನಾಗಿರುತ್ತೆ. ಇದು ಟೊಮೆಟೊ ಈಗ ಎಣ್ಣೆ ಎಲ್ಲ ಕಡೆ ಮಿಕ್ಸ್ ಆಗುವವರೆಗೆ ಹೀಗೆ ಚೆನ್ನಾಗಿ ಸ್ಪೂನಲ್ಲಿ ಕಲಿಸ್ತಾ ಹುರಿತಾ ಇರಬೇಕು. ಅಂದರೆ ಟೊಮೆಟೊ ಬೇಗ ಚೆನ್ನಾಗಿ ಫ್ರೈ ಆಗುತ್ತೆ. ಇದರದ್ದು ಕಲರ್ ಸಹ ಚೇಂಜ್ ಆಗುತ್ತೆ. ಟೊಮೆಟೊ ಕಲರ್ ಗ್ರೀನ್ ಕಲರ್ ಸ್ವಲ್ಪ ಕಲರ್ ಹೀಗೆ ಚೇಂಜ್ ಆಗಿ ಮತ್ತು ಟೊಮೆಟೊ ಎಲ್ಲ ಸ್ಮೂತ್ ಆಗುತ್ತೆ. ಈ ರೀತಿಯಾಗಿರುತ್ತೆ ಟೊಮೆ ಟೊಮೆಟೊ ಫ್ರೈ ಮಾಡಿ ಚೆನ್ನಾಗಿ ಫ್ರೈ ಮಾಡಿದ ಟೊಮೆಟೊ. ಈ ರೀತಿಯಾಗಿ ಚೆನ್ನಾಗಿ ಟೊಮೆಟೊ ಎಲ್ಲ ಟೊಮೆಟೊ ಸಹ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಸ್ಟವ್ ಆಫ್ ಮಾಡಿಕೊಂಡು ಒಂದು ಐದು ನಿಮಿಷ ಎಲ್ಲ ಸಹ ಆರಲಿಕ್ಕೆ ಬಿಡಬೇಕು. ನಂತರ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆ ನಾವು ಕತ್ ಶೇಂಗಾ ಬೀಜ ಹುರಿದಿದ್ದು ಸಿಪ್ಪೆ ಎಲ್ಲ ತಕ್ಕೊಂಡು ಹಾಕ್ಕೋಬೋದು, ಹಾಗೇನೂ ಸಹ ಹಾಕ್ಕೋಬೋದು. ನಾನು ಸಿಪ್ಪೆ ಎಲ್ಲ ತೆಗೆದು ಹಾಕಿದ್ದೇನೆ. ಮತ್ತು ನಾವು ಫ್ರೈ ಮಾಡಿಟ್ಟಂತಹ ಹಸಿಮೆಣಸಿಕಾಯಿಯನ್ನು ಸಹ ನಾವು ಇದಕ್ಕೆ ಮಿಕ್ಸಿಗೆ ಹಾಕ್ಕೋಬೇಕು. ಮತ್ತು ನಾವು ಹುರಿದಿಟ್ಟಂಥ ಈರುಳ್ಳಿ ಫ್ರೈ ಮಾಡಿಟ್ಟಂಥ ಈರುಳ್ಳಿಯನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ಮಿಕ್ಸಿ ಜಾರಿಗೆ. ಮತ್ತು ನಾವು ಹುರಿದಿಟ್ಟಂಥ ಟೊಮೆಟೊ ಎಲ್ಲ ಟೊಮೆಟೊನ ಸಹ ಈ ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡ್ಕೋಬೇಕು.
ನೆಕ್ಸ್ಟ್ ಒಂದು ನಾಲ್ಕೈದು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಟಿದ್ದನ್ನು ಇದು ಮಿಕ್ಸಿಗೆ ಹಾಕೋಬೇಕು. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೋಬೇಕು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹುಳಿ ಹುಳಿ ಇರುತ್ತಲ್ಲ ಟೊಮೆಟೊ ಚಟ್ನಿ, ಬೆಲ್ಲ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದಕ್ಕೆ ಕಾಂಬಿನೇಷನ್ ಆಗಿ. ಮತ್ತು ನಾವು ಕೊತ್ತಂಬರಿ
ಸ್ವಲ್ಪ ಕತ್ತರಿಸಿಟ್ಟ ಕೊತ್ತಂಬರಿಯನ್ನು ಸಹ ಈ ಚಟ್ನಿಗೆ ಆ್ಯಡ್ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಕರಿಬೇವು ಸೊಪ್ಪನ್ನು ಸಹ ನಾವು ಹಾಕ್ಕೋಬೇಕು. ಎಲ್ಲವನ್ನು ಸಹ ಲಿಡ್ ಬಾಕ್ಸ್ ಮುಚ್ಚಿ ಮಿಕ್ಸಿಗೆ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸಿಗೆ ಹಾಕಿದ್ಮೇಲೆ ಒಳ್ಳೆ ರುಚಿಕರವಾದ ಟೊಮೆಟೊ ಕಾಯಿ ಚಟ್ನಿ ತಯಾರಾಗುತ್ತೆ. ಇದು ನಾವು ರೊಟ್ಟಿ, ಚಪಾತಿ, ಅನ್ನ ಜೊತೆಗೆ ತಿನ್ನಬಹುದು. Thank you for watching.